ಎಲ್ಲರಿಗೂ ನಮಸ್ಕಾರ. Book Brahma ಆಯೋಜಿಸುತ್ತಿರುವ Book Brahma Literature Festival two thousand twenty four ಇದೇ ಆಗಸ್ಟ್ ಒಂಬತ್ತು, ಹತ್ತು, ಹನ್ನೊಂದು ಸೇಂಟ್ ಜಾನ್ಸ್ ಆಡಿಟೋರಿಯಂ, ಕೋರ್ಮಂಗ್ಲದಲ್ಲಿ ನಡೆಯುತ್ತಿದೆ. ಇದು ಭಾರತೀಯ ಭಾಷೆಗಳ ಬಹುದೊಡ್ಡ ಸಾಹಿತ್ಯೋತ್ಸವವಾಗಿದ್ದು, ಸುಮಾರು ನಾಲ್ನೂರಕ್ಕೂ ಹೆಚ್ಚು ಲೇಖಕರು, ನೂರಕ್ಕಿಂತಲೂ ಹೆಚ್ಚು ಪ್ರಕಾಶಕರು, ಅರವತ್ತಕ್ಕಿಂತಲೂ ಹೆಚ್ಚು ಪುಸ್ತಕ ಮಳಿಗೆಗಳು ಹಾಗೂ ಕಲಾ ಪ್ರದರ್ಶನವನ್ನು ಹೊಂದಿರುತ್ತದೆ. ಎಲ್ಲ ಕಡೆ ನಾವು ನೋಡ್ತಾ ಇರ್ಬೋದು, ಸಾಹಿತ್ಯೋತ್ಸವದ ಕಡೆ ಕಲೆ ಇರುವುದಿಲ್ಲ, ಕಲೆಯ ಕಡೆ ಸಾಹಿತ್ಯೋತ್ಸವಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ನೀಡಲಾಗುವುದಿಲ್ಲ ಅಂತ ಹೇಳಲ್ಲ, ಬಟ್ ಅಷ್ಟೊಂದೇನು ಕಾಣೋದಕ್ಕೆ ಸಿಗಲ್ಲ. ಆದರೆ ಇಲ್ಲಿ ಕಲೆಯೂ ಇದೆ. ಸುಮಾರು ಒಂಬತ್ತು ವಿವಿಧ ಬಗೆಯ ಪ್ರದ ಕಲಾ ಪ್ರದರ್ಶನಗಳು ನಡೆಯಲಿದೆ, ಚಿತ್ರಕಲಾ ಪ್ರದರ್ಶನ ಇರಲಿದೆ. ಅದರೊಂದಿಗೆ ಬಹುದೊಡ್ಡ ಭಾಷಾ ತಜ್ಞರು ಪಾಲ್ಗೊಳ್ಳಲಿದ್ದಾರೆ. ನೀವು ತಪ್ಪದೇ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಹಾಗೂ ನಿಮಗೂ ಕೂಡ ಇದೊಂದು ವಿಭಿನ್ನವಾದ ಕಾರ್ಯಕ್ರಮ ನೋಡುವ ಅವಕಾಶವೂ ಇರುತ್ತದೆ. ಇಂದೇ ನೋಂದಣಿಗೊಳಿಸಿ, ನೋಂದಣಿ ಉಚಿತವಾಗಿದೆ. ಧನ್ಯವಾದ.